ಹಾಯ್ ಎಲ್ರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಸಿನಿಮಾ ಆ್ಯಂಡ್ ಪರ್ಸನಲ್ ಬ್ಲಾಗಿಗೆ ನಿಮಗೆಲ್ರಿಗೂ ಸ್ವಾಗತ. ನಿಮ್ಮೆಲ್ಲರ ಪ್ರೀತಿ, ಸಪೋರ್ಟ್, ಸಹಕಾರ ಎಲ್ಲವೂ ಕೂಡ ನನ್ನ ಈ ಚಾನಲ್ ಮೇಲೆ ಇರಲಿ. ಯಾಕೆಂದರೆ ನನ್ನ ಅಡುಗೆ ಚಾನಲ್ ಥರ ಈ ಚಾನಲನ್ನು ದಯವಿಟ್ಟು ಮಾಡಬೇಡಿ. ಅಡುಗೆ ಚಾನಲ್ ನಡೆಯೋದಿಲ್ಲ ಅಂತ ನಾನು ಈ ಥರ ನನ್ನ ಒಂದು ಚಾನಲ್ನ ಬದಲಾಯಿಸಿದ್ದೀನಿ. ಇದರಲ್ಲಾದರೂ ಒಂದು ಒಳ್ಳೆಯ ಒಂದು ವ್ಯೂವ್ಸನ್ನೆಲ್ಲ ನಾವು ನೋಡೋಣ ಅಂತ ನಿರೀಕ್ಷೆಯಲ್ಲಿದ್ದೀನಿ. ಅಂದೊಂದು ಕಾಲವಿತ್ತಲ್ವ, ಬಾಲ ಕಲಾವಿದರೇ ಚಿತ್ರಕಥೆಯ ಮುಖ್ಯ ನಾಯಕ ನಾಯಕಿಯರಾಗಿದ್ದರು. ಯಾವಾಗ ಅಂದರೆ ಒಂದು ಇಪ್ಪತ್ತು ಹತ್ತು ಇಲ್ಲ ಇಪ್ಪತ್ತು ಮೂವತ್ತು ನಲ್ವತ್ತು ವರ್ಷಕ್ಕಿಂದೆ ಒಂದು ಬಾಲ ಕಲಾವಿದರ ಮೇಲೆ ಒಂದಷ್ಟಷ್ಟು ಒಳ್ಳೆಯ ಕಥೆಗಳನ್ನಿಟ್ಟು ಒಳ್ಳೊಳ್ಳೆ ಸಿನಿಮಾ ಮಾಡ್ತಾಯಿದ್ರು. ಹಾಗೆ ಅದಕ್ಕೆ ತಕ್ಕನಾಗೆ ಬಾಲ ಕಲಾವಿದರು ಕೂಡ ಒಳ್ಳೆಯ ಅಭಿನಯ ಕೂಡ ಕೊಡ್ತಾಯಿದ್ರು. ಇವತ್ತು ಬಾಲ ಕಲಾವಿದರಿಗೆ ಅಷ್ಟೊಂದು ಪ್ರಾಮುಖ್ಯತೆ ಇಲ್ಲ. ಯಾಕೆಂದರೆ ಇವತ್ತು ರೀಲ್ಸಲ್ಲಿ ಸಾಕಷ್ಟು ಚಿಕ್ಕ ಮಕ್ಕಳು ಎಂತಹ ಒಂದು ಅಭಿನಯ ಕೂಡ ಮಾಡ್ತಾರೆ. ಯಾಕಂದರೆ ಅವರಿಗೆ ಬಹಳಷ್ಟು ನೋಡಿ ಕಲೀಲಿಕ್ಕೆ ಅವಕಾಶಗಳಿದೆ. ಅಂದಿನ ಸಮಯದಲ್ಲಿ ಬಾಲ ಕಲಾವಿದರಿಗೆ ಯಾವ ಒಂದು ವೇದಿಕೆಗಳು ಇರ್ತಾ ಇರಲಿಲ್ಲ, ಯಾವುದೊಂದು ಕಲಿಕಾ ಕೇಂದ್ರಗಳು ಇರ್ತಾ ಇರಲಿಲ್ಲ. ಹಾಗಾಗಿ ಅವರ ಬಾಲ ಕಲಾವಿದರ ಸಿನಿಮಾ ಅಂದರೆ ದೊಡ್ಡವರಿಗೆ, ಇನ್ನಷ್ಟು ವಯಸ್ಸಾದವರಿಗೆ, ಚಿಕ್ಕ ಮಕ್ಕಳಿಂದ ಹಿಡಿದು ವಯೋವೃದ್ಧರವರೆಗೆ ಇಷ್ಟ ಆಗ್ತಾಯಿತ್ತು. ಹಾಗೆ ನಮ್ಮ ಕನ್ನಡ ಚ ಚಿತ್ರರಂಗದಲ್ಲಿ ಒಂದು ಚರಿತ್ರೆಯನ್ನೇ ಸೃಷ್ಟಿಸಿದ Baby Indira, Arjun Sarja, Baby Rekha, master Manjunatha, master Santosh, ಹಾಗೆ ಮಾಸ್ಟರ್ ಆನಂದ್ ಎಲ್ಲ ಕೂಡ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಒಂದಷ್ಟು ಹೆಸರನ್ನು ತಂದುಕೊಟ್ಟವರು. ಹಾಗೆ ಎಲ್ಲ ಭಾಷೆಯ ಚಿತ್ರಗಳಲ್ಲಿ ಅವತ್ತು ಬಾಲ ಕಲಾವಿದರಿಗೆ ಒಳ್ಳೆಯ ಒಂದು ಅವಕಾಶಗಳಿರ್ತಾಯಿತ್ತು. ಮತ್ತು ಅದರಲ್ಲಿ ಕೆಲವರು ಮಾತ್ರ ಅವರು ದೊಡ್ಡವರಾದ ಮೇಲೆ ನಾಯಕ ನಾಯಕಿಯರಾದರು, ಕೆಲವರು ಹೆಸರಿಲ್ಲದೆ ಹಾಗೆ ಹೋದರು. ಇಷ್ಟೇ ಒಂದು ಬಾಲ ಕಲಾವಿದರ ಒಂದು ಮುಂದಿನ ಒಂದು ಭವಿಷ್ಯ ಅಷ್ಟೇ ಆಗಿರುತ್ತೆ. ಅದರಲ್ಲೂ ಬಹಳ ಮಿಂಚಿ ಹೆಸರು ಮಾಡಿದ್ದು ನಮ್ಮ ಒಂದು shalini, shamili ಇವರೆಲ್ಲ ಬಹಳ ಫೇಮಸ್ ಆಗಿಬಿಟ್ರು. ಅವರು ದಕ್ಷಿಣ ಭಾರತದಲ್ಲಿ ಅಂದರೆ ಎಲ್ಲ ಭಾಷೆಯಲ್ಲಿ ಕೂಡ ನಟನೆ ಮಾಡ್ತಾಯಿದ್ರು. ಅದರಲ್ಲಿ ಮೊದಲು ಕನ್ನಡದಲ್ಲಿ ಪರಿಚಯ ಆಗಿದ್ದು shamili ಆದ್ರೂ shamili ಅಕ್ಕ ಬೇಬಿ ಶಾಮಿ shalini ಇವರು ಬಹಳಷ್ಟು ಸಿನಿಮಾದಲ್ಲಿ ಮಾಡಿದ್ದಾರೆ. ಅಂದರೆ ದಕ್ಷಿಣ ಭಾರತದಲ್ಲಿರುವ ಒಟ್ಟೆಲ್ಲ ಕನ್ನಡ, ತಮಿಳು, ತೆಲುಗು, ಮಲಯಾಳಂ ಹೀಗೆಲ್ಲ ಭಾಷೆಯಲ್ಲಿ ಕೂಡ ಅವರು ಒಳ್ಳೆಯ ಅಭಿನಯ ಕೊಟ್ಟಿದ್ದಾರೆ. ಆ ಒಂದು ಸಣ್ಣದಿರುವಾಗಲೇ ಮೂರು ವಯಸ್ಸಿಗೊಂದು ಸಿನಿಮಾದಲ್ಲಿ ನಟನೆ ಮಾಡೋದಂದರೆ ಅದು ಚಿಕ್ಕ ವಿಷಯ ಅಲ್ವಲ್ವ. ಮೊದಲು shalini ಬಂದಿರೋದು. shalini ಕನ್ನಡದಲ್ಲಿ ನನ್ಗೆ ಗೊತ್ತಿರುವ ಹಾಗೆ ಒಂದೇ ಒಂದು ಸಿನಿಮಾದಲ್ಲಿ ನಟನೆ ಮಾಡಿರೋದು, ಈ ಜೀವ ನಿನಗಾಗಿ. ಅದರಲ್ಲಿ ವಿಷ್ಣುವರ್ಧನ್ ಸರ್ ಮತ್ತು ಅಂಬಿಕಾ ಅವರಿತ್ತು ಇದ್ದರು ನಾಯಕ ನಾಯಕಿಯಾಗಿ. ಒಳ್ಳೆಯ ಒಂದು ಕತೆ ಕೂಡ ಆ ಚಿತ್ರದಲ್ಲಿತ್ತು. ತುಂಬ ಚೆನ್ನಾಗಿರೋ ಅಭಿನಯ ಕೂಡ ಮಾಡಿದ್ದಾರೆ shalini ಅವರು. ಯಾಕಂದರೆ ಆ ಸಮಯದಲ್ಲಿ ಅವರು ಮಲಯಾಳಂ, ತಮಿಳಲ್ಲಿ ಬ್ಯುಸೀ ಬಾಲ ಕಲಾವಿದೆ. ಹಾಗಾಗಿ ಅವರಿಗೆ ಕನ್ನಡದಲ್ಲಿ ಹೆಚ್ಚಾಗಿ ಅಭಿನಯ ಮಾಡಲಿಕ್ಕೆ ಆಗಿಲ್ಲ ಅಂತ ನಾನು ಒಂದು ಹಾಗೆ ಏನೋ ಕೇಳಿದ್ದೀನಿ, ಸರಿಯಾಗಿ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಅವರು ಅದರಲ್ಲಿ ಒಂದು ಹಾಡು ಹಾಡಿದ್ದಾರೆ, ಅಮ್ಮ ಅಮ್ಮ ಅನ್ನುವ ಮಾತು ಬಂತು ಎಲ್ಲಿಂದ, ಭೂಮಿಗೆ ಬಂದ ಮೊದಲನೇ ಕಂದ ಅಳುವ ಧ್ವನಿಯಿಂದ. ಬಹಳಷ್ಟು ಒಳ್ಳೆಯ ಅಭಿನಯ ಮಾಡಿ ನಮ್ಮ ಒಂದು ಕನ್ನಡ ಚಿತ್ರರಂಗಕ್ಕೇ ಒಂದು ಒಳ್ಳೆಯ ಒಂದು ಚಿತ್ರವನ್ನು ಕೂಡ ಕೊಟ್ಟಿದ್ದಾರೆ. ಹಾಗೆ ಮಲಯಾಳದಲ್ಲಿ ಮಾಮಾಟಿ ಎಂಡೆ ಮಾಮಾಟಿ ಕುಟ್ಟಿಯಮ್ಮ, ಹೀಗೆ ಹಲವು ಸಿನಿಮಾದಲ್ಲೆಲ್ಲ ಅಭಿನಯ ಮಾಡಿ ನಂತರದಲ್ಲಿ ಅವರು ಒಂದು ಹತ್ತು ಹನ್ನೆರಡು ವರ್ಷ ಆಗುವಾಗ ಅವರು ಸಿನಿಮಾಕ್ಕೆಲ್ಲ ಗ್ಯಾಪ್ ತಗೊಂಡು ನಂತರ ಅವರು ಶಿಕ್ಷಣಕ್ಕೆ ಭಾಳಷ್ಟು ಮಹತ್ವವನ್ನು ಕೊಟ್ಟು ಚೆನ್ನಾಗಿ ಓದಿ ಮತ್ತೆ ಅವರು ಇನ್ನೂ ಹೊಸದಾಗಿ ರೀ ಎಂಟ್ರಿ ಕೊಟ್ಟರು ನಾಯಕಿಯಾಗಿ. ಅಲ್ಲೇ ಅವರು ಮೊದಲು ಸಿನಿಮಾ ಅವರಿಗೆ ಅವಕಾಶ ಸಿಕ್ಕಿರೋದು ಕುಂಜಾಕೋ ಬಾಬನ್ ಅಂತ. ಒಳ್ಳೆಯ ಹೊಸ ಇಬ್ಬರು ಹೊಸ ನಾಯ ಅಂದರೆ ಇವರು ಬಾಲ ಕಲಾವಿದೆ ಆಗಿದ್ದರು, ಅವರು ಹೊಸ ನಾಯಕನಾಗಿ ಮಲಯಾಳಂ ಸಿನಿಮಾಕ್ಕೆ ಎಂಟ್ರಿ ಕೊಟ್ಟಿದ್ದು. ಆ ಸಿನಿಮಾ ಅನಿಯತ್ತಿ ಪ್ರಾವ್ ಅಂತ ಬಹಳಷ್ಟು ಚೆನ್ನಾಗಿ ಓಡಿದೆ. ಇವರ ರೀ ಎಂಟ್ರಿ ಕೂಡ ತುಂಬ ಚೆನ್ನಾಗಿತ್ತು. ಚಿತ್ರದಲ್ಲಿ ಮಲಯಾಳಮಲ್ಲಿ ನೀರಂ, ತಮಿಳಲ್ಲಿ ಅಲಪ ಅಲೈಪಾಯುದೆ, ಹೀಗೆ ಒಳ್ಳೊಳ್ಳೆ ಸಿನಿಮಾವನ್ನು ಕೊಟ್ಟರು. ಹಾಗೆ ಮಾಧವನ್, ಅಜಿತ್, ವಿಜಯ್ ಹೀಗೆ ಒಳ್ಳೊಳ್ಳೆ ನಾಯಕರೊಂದಿಗೆ ಕೂಡ ಅಭಿನಯ ಮಾಡಿದರು. ಹಾಗೆ ಅವರಿಗೆ ಮತ್ತು ಅಜಿತ್ ಅವರಿಗೆ ಪ್ರೇಮವು ಶುರುವಾಯಿತು. ಅಲ್ಲಿಂದ ಅವರು ಮುಂದೆ ಸಿನಿಮಾದಲ್ಲಿ ನಟಿಸ್ತಾ ನಟಿಸ್ತಾ ನಿಧಾನವಾಗಿ ಸಿನಿಮಾ ರಂಗವನ್ನೇ ತೊರೆದರು. ಅವರಿಗೆ ಅಜಿತ್ ಅವರಿಗೆ ಮದುವೆ ಆಯಿತು. ಮದುವೆಯಾಗಿ ಅವರು ಸಂಸಾರದಲ್ಲಿ ತೊಡಗಿದರು. ನಂತರದಲ್ಲಿ ಪೂರ್ತಿಯಾಗಿ ಅವರು ಸಂಸಾರಕ್ಕೆ ಅತಿ ಹೆಚ್ಚು ಮಹತ್ವವನ್ನು ಕೊಟ್ಟ ಮೇಲೆ ಪೂರ್ತಿಯಾಗಿ ಕನ್ನ ಮ ಚಿತ್ರರಂಗವನ್ನೇ ತೊರೆದರು. ಯಾಕಂದರೆ ಅದರಲ್ಲಿ ಈ ಥರ ಫಿಲ್ಮ್ ಅವಾರ್ಡು ಅಂತ ಇಂಥ ಒಂದು ಕಾರ್ಯಕ್ರಮಕ್ಕೆ ಬರ್ತಾಯಿದ್ರು ಹೊರತು ಅವರು ಯಾವ ಸಿನಿಮಾದಲ್ಲಿ ನಟನೆ ಮಾಡಲಿಕ್ಕೆ ಹೋಗಿಲ್ಲ. ಅವರಿಗೆ ಅವರ ಒಂದು ಏನಂದ್ರೆ ಕೌಟುಂಬಿಕ ಜೀವನವೇ ಒಂದು ತುಂಬ ದೊಡ್ಡದಾಗಿತ್ತು. ಹಾಗಾಗಿ ಅವರು ಸಿನಿಮಾ ರಂಗವನ್ನು ಪೂರ್ತಿಯಾಗಿ ತೊರೆದು ಎರಡು ಮಕ್ಕಳ ತಾಯಿಯಾಗಿ ಆ ಮಕ್ಕಳಿಗೆ ಚೆನ್ನಾಗಿ ವಿದ್ಯಾಭ್ಯಾಸ, ಸ್ಪೋರ್ಟ್ಸ್ ಅಲ್ಲೆಲ್ಲ ಅವರ ಹಿಂದೆ ನಿಂತು ಹಾಗೆ ಒಂದು ಕೌಟುಂಬಿಕ ಜೀವನವನ್ನು ಚೆನ್ನಾಗಿ ತಗೊಂಡು ಹೋಗ್ತಾ ಇದ್ದಾರೆ. ಹಾಗೆ ಅಜಿತ್ ಬರೀ ಸಿನಿಮಾದಲ್ಲಿ ಮಾತ್ರ ಅಲ್ಲದೆ ಒಳ್ಳೆಯ ಸ್ಪೋರ್ಟ್ಸ್ ಮ್ಯಾನ್ ಅಲ್ವಾ, ಹಾಗಾಗಿ ಮಕ್ಕಳಿಗೆ ಕೂಡ ಅದರಲ್ಲಿ ಬಹಳಷ್ಟು ಒಂದು ಉತ್ಸಾಹ ಇದೆ. ಹಾಗಾಗಿ ಅವರೆಲ್ಲ ವನ್ನು ತೊರೆದು ಈಗ ಕುಟುಂಬದಲ್ಲಿ ಬಹಳ ಸುಂದರವಾಗಿ ಬದುಕ್ತಾ ಇದ್ದಾರೆ, ಸಂತೋಷವಾಗಿ ಬದುಕ್ತಾ ಇದ್ದಾರೆ. ಹಾಗಂತ ನನಗೆ shalini ಅಂದರೆ ನನ್ನ ಅಚ್ಚುಮೆಚ್ಚಿನ ನಟಿ. ಅವರು ನಾಯಕಿ ಆದಮೇಲೆ ಬಹಳ ಅಚ್ಚುಮೆಚ್ಚು, ಒಳ್ಳೆ ಬಾಲ ಕಲಾವಿದಾಗಿ ಶಿಖರದ ಮಟ್ಟಕ್ಕೆ ಏರಿ ಅನಂತರ ನಾಯಕಿಯಾಗಿ ಒಳ್ಳೆ ಹೆಸರನ್ನು ಪಡೆದು ವಿವಾಹ ಆಗಿ ಮಕ್ಕಳಾಗಿ ಇಡೀ ಜೀವನವನ್ನು ಕುಟುಂಬಕ್ಕಾಗಿ ಸಮರ್ಪಿಸಿದ ನಮ್ಮ shalini ಅವರ ಜೀವನ ಮತ್ತಷ್ಟು ಚೆನ್ನಾಗಿರಲಿ. ಎಲ್ಲ ಹೆಣ್ಣು ಮಕ್ಕಳಿಗೂ ಕೂಡ shalini ಅಥವಾ ನಟ ನಟಿಯರಿಗೂ ಕೂಡ shalini ಅವರ ಒಂದು ಕೌಟುಂಬಿಕ ಜೀವನ ಒಂದು ಒಳ್ಳೆಯ ಪ್ರೇರಣೆ. ಹಾಗಾಗಿ ಅದನ್ನು ಅನುಕರಿಸಿದರೂ ಏನು ತಪ್ಪಿಲ್ಲ.
shalini ಯ ತಂದೆ ತಾಯಿಗೆ ಮೂರು ಮಕ್ಕಳು. ದೊಡ್ಡವರು ರಿಚರ್ಡ್ ರಿಷಿ ಅಂತ, ಹಾಗೆ ಎರಡನೇವರು shalini, ಮೂರನೇವರು shamili. ಹಾಗೆ ಇವರ ಅಣ್ಣನು ಕೂಡ ಒಂದು ಬಾಲನಟನಾಗಿ ಅಭಿನಯ ಮಾಡಿದ್ದಾರೆ. ಆಮೇಲೆ ನಾಯಕನಾಗಿ ಅಲ್ಪ ಸ್ವಲ್ಪ ಅಭಿನಯ ಮಾಡಿದ್ದಾರೆ. ನಂತರದಲ್ಲಿ ನೋಡಿ ಸಿನಿಮಾಕ್ಕೆ ಬಂದವರು ನಮ್ಮ ಎರಡು ಜುಟ್ಟಿನ shamili. ಎಲ್ಲರಿಗೂ ಗೊತ್ತಲ್ವ, shamili ಅಂದರೆ ನಮ್ಮ ಇಡೀ ಭಾರತಕ್ಕೆ ಗೊತ್ತು. ಯಾಕೆಂದರೆ ಅವರು ದಕ್ಷಿಣ ಭಾರತದ ಅಂದಿನ ಫೇಮಸ್ ಅಕ್ಕನಿಗಿಂತಲೂ ಇನ್ನಷ್ಟು ಸೂಪರಾಗಿ ನಟನೆ ಮಾಡ್ತಾಯಿದ್ರು. ಅದಲ್ಲದೆ ಅಷ್ಟು ಒಳ್ಳೆಯ ಹೆಸರನ್ನು ಕೂಡ ತಗೊಂಡ್ರು. ಹಾಗೆ ಇವರು ಅಕ್ಕ ಒಂದೇ ಸಿನಿಮಾ ಮಾಡಿದರೆ ನಮ್ಮ shamili ಕನ್ನಡದಲ್ಲಿ ಹೆಚ್ಚಿನ ಸಿನಿಮಾ ಮಾಡಿದ್ದಾರೆ. ಅದರಲ್ಲಿ ಮತ್ತೆ ಹಾಡಿತ ಕೋಗಿಲೆ, ಅದರಲ್ಲಿ ಒಳ್ಳೆಯ ಒಂದು ಅಭಿನಯ ಕೊಟ್ಟಿದ್ದಾರೆ. ನವ ವಸಂತದ ಗಾಳಿ ಬೀಸಲು ನುರಿತು, ಮೌನ ಮುರಿಯುತ್ತ ಮಧುರ ಗೀತೆಯ ಮತ್ತೆ ಹಾಡಿತು ಕೋಗಿಲೆ. ಅದರಲ್ಲಿ ಅನಂತ್ನಾಗ್ ಸರ್ ಮತ್ತು ನಮ್ಮ ವಿಷ್ಣುವರ್ಧನ್ ಸರ್ ಕೂಡ ಒಳ್ಳೆಯ ಒಂದು ಅಭಿನಯ ಕೊಟ್ಟಿದ್ದಾರೆ. ಅದರಲ್ಲೂ ಅಲ್ಲದೆ ಅವರು ಮಲಯಾಳಮಲ್ಲೆಲ್ಲ ಬಹಳ ಬ್ಯುಸಿಯ ಬಾಲ ಕಲಾವಿದೆ ಆಗಿದ್ದರು. ಮಲಯಾಳಂ, ತೆಲುಗು, ತಮಿಳು, ಕನ್ನಡ, ಹಿಂದಿಯಲ್ಲಿ ಕೂಡ ಮಾಡಿದ್ದಾರೆ. ಅವತ್ತಿನ ಒಂದು ಫೇಮಸ್ ಬಾಲ ಕಲಾವಿದೆ ಅಂದರೆ ತಕ್ಷಣ ಹೆಸರು ಬರೋದು ನಮ್ಮ shamiliಯದು. ಹಾಗೆ ಅವರು ಒಂದು ಮೂರನೇ ವಯಸ್ಸಿಗೆ ಅಂಜಲಿ ಸಿನಿಮಾ ಮಾಡಿ ಒಂದು ಏನು ಹೇಳೋದು ಮೆಂಟಲ್ ಡಿಸಾರ್ಡರ್ ಥರ ಒಂದು ಅಭಿನಯ ಮಾಡಿ ಅವರಲ್ಲಿ ರಾಷ್ಟ್ರ ಪ್ರಶಸ್ತಿ ತೆಗೆದು ಆ ಚಿಕ್ಕ ವಯಸ್ಸಿಗೆ, ಅದು ಮಣಿರತ್ನಂ ಸರ್ನ ಸಿನಿಮಾ ಮೆಂಟಲಿ ಚಾಲೆಂಜಿಂಗ್ ಚೈಲ್ಡ್, ಅದು ಆವಾಗ ಎರಡೂವರೆನೋ ಮೂರು ವಯಸ್ಸಷ್ಟೇ. ಅದರಲ್ಲಿ ಅವರು ಅಭಿನಯ ನೋಡಿದರೆ ಎಂಥವ್ರು ಕೂಡ ಒಂದು ಕ್ಷಣದಲ್ಲಿ ಮೂಕರಾಗಿ ಬಿಡ್ತಾರೆ. ಯಾಕಂದರೆ ಸಿನಿಮಾ ಚೆನ್ನಾಗಿ ಓಡಿದಲ್ಲದೆ ಮನೆ ಮನೆಗಳಲ್ಲಿ ಬಾಡಿಗೆಗೆ ಕ್ಯಾಸೆಟ್ ತಂದು ಆ ಸಿನಿಮಾ ನೋಡಿದ ಕಾಲವಿದು. ಯಾಕಂದರೆ ಹೆಚ್ಚಿನ ಜನಗಳೆಲ್ಲ ಸಿನಿಮಾ ಥಿಯೇಟ್ರಲ್ಲಿ ನೋಡಿ ಸಾಕಾಗದೆ ಮತ್ತೆ ಮನೆಯಲ್ಲಿ ಕೂಡ ಕ್ಯಾಸೆಟ್ ತಂದು ನೋಡ್ತಾಯಿದ್ರು. ಯಾಕಂದರೆ ನಾವು ಕೂಡ ನೋಡಿದ್ದೀವಿ. ಅಲ್ಲಿಂದ ಶುರು. ಅದಕ್ಕಿಂತ ಮೊದಲು ಎರಡು, ಒಂದು ತೆಲುಗು ಒಂದು ತಮಿಳು ಸಿನಿಮಾ ಮಾಡಿದ್ದಾರೆ ಅವರು. ಆದರೆ ಅವರಿಗೆ ಒಳ್ಳೆಯ ಹೆಸರು ತಂದು ಕೊಟ್ಟ ಸಿನಿಮಾ ಅಂದರೆ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಮಣಿರತ್ನಂ ಸರ್ನ ಅಂಜಲಿ ಸಿನಿಮಾ. ಅದರಲ್ಲಿ ಎಷ್ಟು ಚಿಕ್ಕ ಮಗು ಅವರು, ಅದು ಸಾಧ್ಯನೇ ಅಂಥ ಒಂದು ಅಭಿನಯ ಮಾಡಲಿಕ್ಕೆ ಸಾಧ್ಯವೇ ಅಂತ ನಮಗೆ ಒಂದು ಕ್ಷಣ ಅನಿಸಿಬಿಡಬೇಕು. ಹಾಗೆ ತಂದೆಯ ಕನಸನ್ನು ಈ ಮೂರು ಮಕ್ಕಳು ಕೂಡ ಈಡೇರಿಸಿದರು. ಯಾಕಂದರೆ ಅವರ ತಂದೆ ಹೆಸರು ಬಾಬು ಅಂತ. ಬಹಳಷ್ಟು ಆಸೆ ಇತ್ತಂತೆ ಅವರಿಗೆ, ನಾನು ಸಿನಿಮಾದಲ್ಲಿ ನಟನೆ ಮಾಡಬೇಕಂತ. ಅವಕಾಶಕ್ಕಾಗಿ ಬಹಳ ಬಹಳ ಅವರು ಓಡಾಡಿದ್ದಾರೆ. ತಮಿಳು, ಮಲಯಾಳಂ ಹೀಗೆ. ಅವರು ಮೂಲತಃ ಮಲಯಾಳಮಲ್ಲಿ ಮಲಯಾಳಂ ಅವರು, ಆದರೆ ಅವರು ಹೆಚ್ಚಾಗಿ ಅವರು ಇರೋದೆಲ್ಲ ತಮಿಳುನಾಡಲ್ಲಿ. ಹಾಗೆ ಅವರು ಬಹಳಷ್ಟು ಸಿನಿಮಾ ರಂಗದಲ್ಲಿ ಅದರ ಹಿಂದೆಲ್ಲ ಓಡಿದ್ದಾರೆ. ನನಗೇನಾದರೂ ಒಂದು ಸಣ್ಣ ಪುಟ್ಟ ಪಾತ್ರ ಕೊಡಿ, ಅದು ಸಾಧ್ಯ ಆಗಿಲ್ಲ. ಹಾಗೆ ಮಕ್ಕಳು ಮೂವರು ಕೂಡ ಸಿನಿಮಾದಲ್ಲಿ ಮಿಂಚಿದರು. ಅದರಲ್ಲಿ ಇಬ್ಬರು ಕೂಡ shalini, shamili ಅವರು ತಾನಾಗಿ ಚಿತ್ರದಿಂದ ದೂರ ಹೋಗಿದ್ದು. shamili ಒಂದು ನಲವತ್ತೈವತ್ತು ಸಿನಿಮಾ ಮಾಡಿದ ನಂತರ ಅವರೊಂದಷ್ಟು ಗ್ಯಾಪ್ ತಗೊಂಡು ಅವರು ಶಿಕ್ಷಣದ ಕಡೆ ಗಮನ ಕೊಟ್ಟರು. ಹಾಗೆ ಒಳ್ಳೆ ಚಿತ್ರಕಲಾವಿದೆ. ಅವರು ಒಬ್ಬರು ಯಾರಾದರೂ ಅವ್ರ ಮುಂದೆ ನಿಂತರೆ ಸೇಮ್ ಫೋಟೋ ತೆಗೆದ್ರೆ ಹೇಗಿರುತ್ತೆ ಅಂತಹ ಒಂದು ಚಿತ್ರವನ್ನು ಅವರು ಬಿಡಿಸ್ತಾರೆ. ಹಾಗೆ ಪೇಂಟಿಂಗ್, ಚಿತ್ರಕಲೆ ಇದವರ ಒಂದು ಮುಖ್ಯ ಹವ್ಯಾಸ. ಅದರಲ್ಲಿ ಶಿಕ್ಷಣ ಕೂಡ ಮುಗಿಸಿ ಮತ್ತೆ ಅವರು ದೊಡ್ಡವರಾದ ಮೇಲೆ ಪುನಃ ನಾಯಕಿ ಪಾತ್ರಕ್ಕೆ ಬಂದರು. ತಮಿಳು, ತೆಲುಗಲ್ಲಿ ಒಂದೇ ಒಂದೊಂದು ಎರಡೆರಡು ಸಿನಿಮಾ ಮಾಡಿದ್ರೂ ಅದಷ್ಟಾಗಿ ಹೆಸರು ತಂದು ಕೊಟ್ಟಿಲ್ಲ. ಅದು ಹಾಗೆ, ಅದು ಬಾಲ ಕಲಾವಿದರು ಎಲ್ಲರೂ ನಟಿಯರಾಗಿ ನಟರಾಗಿ ಮಿಂಚಬೇಕು ಅಂತ ಇಲ್ಲ. ಯಾಕೋ ಸಿನಿಮಾ ರಂಗ ಮತ್ತೆ ಅವರನ್ನು ಕೈ ಹಿಡಿದಿಲ್ಲ. ಅವರು ಕೂಡ ಸಿನಿಮಾ ಸೆಟ್ಟಿಗೆ ತಡವಾಗಿ ಬರ್ತಾಯಿದ್ರು. ಸ್ವಲ್ಪ ಆ್ಯಟಿಟ್ಯೂಡ್ ಗರ್ಲ್, ಯಾಕಂದರೆ ಚಿಕ್ಕದಿಂದೆಲ್ಲ ರಾಷ್ಟ್ರೀಯ ಪ್ರಶಸ್ತಿ ತಗೊಂಡಿದ್ದು, ಅವತ್ತಿನ ಕಾಲಕ್ಕೆ ಒಳ್ಳೆಯ ಒಂದು ಸಂಭಾವನೆ ಪಡೆದ ಬಾಲ ಕಲಾವಿದೆ ಆಗಿದ್ದರು. ಇದೆಲ್ಲ ಸ್ವಲ್ಪ ಈ ಪಿತ್ತ ಎಲ್ಲ ಏರಿರದೇ ಇರಲಿಕ್ಕೆ ಸಾಧ್ಯ ಇಲ್ಲಲ್ಲ, ಅದನ್ನೆಲ್ಲ ಅವರು ದೊಡ್ಡವರಾದ ಮೇಲೆ ತಗೊಂಡು ಹೋಗ್ತಾಯಿದ್ರು ಅನ್ನೋ ಒಂದು ಸಣ್ಣ ಒಂದು ಮಾಹಿತಿ ಇದೆ, ಗೊತ್ತಿಲ್ಲ ಅದ್ರ ಬಗ್ಗೆ ಸರಿಯಾಗಿ. ಹಾಗಾಗಿ ಇವರು ಈಗ ತೀರಾ ಸಿನಿಮಾ ಸಿನಿಮಾ ರಂಗದಲ್ಲಿ ಇಲ್ಲ ಅವರು. ಹಾಗೆ ಮೂವರು ಕೂಡ ತಂದೆಯ ಕನಸು ಏನಿದೆ ಆ ಕನಸನ್ನು ಒಂದಷ್ಟು ಈಡೇರಿಸಿದ್ದಾರೆ. ಯಾಕಂದರೆ ಇವತ್ತಿಗೂ ಕೂಡ ನಮ್ಮ shalini ಸಹ shamili ಸಿನಿಮಾ ಅಂದರೆ ಅದು ಮತ್ತೆ ಮತ್ತೆ ನೋಡಬೇಕು ಅಂತ ಅನ್ನಿಸುವಂತಹ ಒಳ್ಳೆ ಒಳ್ಳೆ ಸಿನಿಮಾ. ಅವತ್ತಿನ ಸಮಯದಲ್ಲಿ ಅವರಿಗೆಲ್ಲ ಒಳ್ಳೆ ಒಳ್ಳೆಯ ಕತೆಗಳು ಕೂಡ ಸಿಕ್ಕಿದೆ. ಆಮೇಲೆ ಒಳ್ಳೊಳ್ಳೆ ನಾಯಕ ನಾಯಕಿಯವರು ಪಾತ್ರ ಮಾಡಿದ ಸಿನಿಮಾದಲ್ಲೇ ಇವರು ಬಾಲ ಕಲಾವಿದರಾಗಿ ಮಾಡಿದ್ದಾರೆ. ಹಾಗಾಗಿ ಇವರ ಹೆಸರು ಅವತ್ತು ಹೇಗೆ ಇವರು ಸಿನಿಮಾದಲ್ಲಿ ಅಭಿನಯಿಸುವಾಗ ಹೇಗೆ ಅವರ ಹೆಸರಿತ್ತು, ಇವತ್ತು ಕೂಡ shalini shamili ಎಲ್ಲೇ ಹೋದರೆ ಕ್ಯಾಮ್ರಾಗಳು ಜನಗಳು ಅವರ ಹಿಂದೆ ಹೋಗ್ತಾನೇ ಇರ್ತ ಇರುತ್ತೆ. ಈ shalini ಚಿಕ್ಕದಿರುವಾಗ ಎಲ್ರಿಗೂ ಕೂಡ ಈ ಶಾಲಿನಿಯವರ ಒಂದು ಹೇರ್ ಕಟ್ಟಿಂಗ್ ಇತ್ತಲ್ವ, ಅವತ್ತಿನ ಮಕ್ಕಳಿಗೆಲ್ಲ ಶಾಲಿನಿಯ ಕಟ್ಟಂತಲೇ ಎಲ್ಲರೂ ಹೋಗಿ ತಂದೆ ತಾಯಿ ಮಾಡ್ತಾ ಇದ್ದರು, ಮಾಡಿಸ್ತಾ ಇದ್ದರು. ಹಾಗೆ ಎಲ್ಲರಿಗೂ ಒಂದು ಆಸೆ, ನಮಗೆ shalini ಅಂತ ಮಕ್ಕಳು ಇರಬೇಕು. ಯಾಕಂದರೆ ಅಷ್ಟು ಚಿಕ್ಕ ವಯಸ್ಸಿಗೆ ಅಷ್ಟು ಚೂಟಿಯಾಗಿದ್ದಂತಹ ಮಗು. ಅದು ಅಲ್ಲದೆ shamili ಅವರು ಸಿನಿಮಾ ರಂಗದಲ್ಲಿರುವಾಗ ಅವರಿಗೆ ಎರಡು ಜುಟ್ಟಿತ್ತು. ಆ ಜುಟ್ಟನ್ನು ಕೂಡ ಎಲ್ಲರೂ ಎಲ್ಲ ಮಕ್ಕಳಿಗೆ ಮಾಡಿಸ್ತಾ ಇದ್ದರು. ಅಂದರೆ ಇವತ್ತಿನ ಒಂದು ಬಾಲ ಕಲಾವಿದರಿಗೆ ಅಂತ ಒಂದು ಅವಕಾಶ ಇಲ್ಲ. ಎಲ್ಲೋ ಒಂದೆರಡು ಸಿನಿಮಾ, ಮೂರು ಸಿನಿಮಾದಲ್ಲಿ ಮಾಡಿ ಅವರು ತೆರೆಯಿಂದ ಹೋಗಿಬಿಡ್ತಾರೆ. ಯಾಕಂದರೆ ಅವತ್ತು ತುಂಬ ಚಾಲೆಂಜ್ ಆಗಿತ್ತು ಒಂದು ಬಾಲ ಕಲಾವಿದರನ್ನು ಕರ್ಕೊಂಡು ಬರೋದು, ಅವರನ್ನು ಪಳಗಿಸೋದು, ಆಮೇಲೆ ಅಭಿನಯ ತರಬೇತಿ ಕೊಡೋದು. ಆದರೆ ಇವರನ್ನು ಈ shamili shalini ಏನಿದ್ದಾರೆ ಅವರನ್ನು ಅವರಿಗೆ ಜಾಸ್ತಿ ಹೇಳಿಕೊಡ್ಬೇಕಾಗಿರಲಿಲ್ಲಂತೆ. ಅವರಿಗೆ ಅಂದರೆ ಕಲೆಯೇ ಅವರ ಮೈಯೊಳಗಡೆ ಇತ್ತು, ರಕ್ತದಲ್ಲಿ ಹರಿತಾ ಇತ್ತು. ಹಾಗೆಲ್ಲ ಏನು ಹೇಳಿಕೊಟ್ರು ಸುಲಭವಾಗಿ ಮಾಡ್ತಾಯಿದ್ರು. ಆಮೇಲೆ ಒಂದು ಪಾತ್ರವನ್ನು ಅದು ತಡರಾತ್ರಿಯಲ್ಲಿ ಮಾಡಬೇಕಂದ್ರೂ ಅದನ್ನು ಮಾಡಿ ಮುಗಿಸಿಕೊಡ್ತಾ ಇದ್ರಂತೆ ಅಷ್ಟು ಚಿಕ್ಕ ವಯಸ್ಸಿಗೆ. ಹಾಗಾಗಿ ಇವರಿಗೆ ಭಾರಿ ಭಾರಿ ಡಿಮ್ಯಾಂಡ್ ಇತ್ತು. ಮತ್ತು ಇನ್ನೊಂದು ಮುಖ್ಯವಾಗಿ ಹೇಳಬೇಕಂದ್ರೆ, ಇವರಿಬ್ಬರು ನಟಿಸಿದ ಸಿನಿಮಾ ಯಾವುದೇ ಒಂದು ಅಡೆತಡೆ ಇಲ್ಲದೆ ಚೆನ್ನಾಗಿ ಓಡ್ತಾ ಇತ್ತು. ಹಾಗಾಗಿ ಎಲ್ಲರೂ ಅವತ್ತು ನಾಯಕ ನಾಯಕಿಯರು ಈಗ ಮಮ್ಮೂಟಿ ಸಿನಿಮಾದಲ್ಲಿ ಮಾಡಿದ್ದಾರೆ, ವಿಷ್ಣುವರ್ಧನ್ ಸಿನಿಮಾದಲ್ಲಿ ಮಾಡಿದ್ದಾರೆ, ಹಾಗೆ ರಜನಿಕಾಂತ್, ಚಿರಂಜೀವಿ ಎಲ್ಲರ ಸಿನಿಮಾದಲ್ಲಿ ಮಾಡಿದರು. ಅವತ್ತು ಹೆಸರೇ ಬೇ shaliniಯ ಸಿನಿಮಾ ಅಥವಾ shamiliಯ ಸಿನಿಮಾ ಅಂತಲೇ ಜನಗಳು ಹೋಗ್ತಾ ಇದ್ದಿದ್ದು. ಅಂದರೆ ಯಾವ ಬಾಲನಟರು ಇಷ್ಟೊಂದು ಫೇಮನ್ನು ಗಳಿಸಿಲ್ಲ ಅಂತ ನನಗನ್ನಿಸ್ತಾ ಇದೆ. ಅದರಲ್ಲಿ ಕೆಲವೊಂದು ಸಾವಿರ ಬಾಲ ಕಲಾವಿದರು ಚಿತ್ರರಂಗದಲ್ಲಿ ಚಿಕ್ಕದಾಗಿ ಮೆರೆದ್ರೂ ಅವರು ದೊಡ್ಡವರಾದ ಮೇಲೆ ಅವರಿಗೆ ಅಷ್ಟೊಂದು ಅವಕಾಶಗಳು ಇರೋದಿಲ್ಲ. ಅದು ಮತ್ತೆ ಇವರು ಬೆಳೀತಾ ಬೆಳೀತಾ ಹೊಸ ಹೊಸ ನಾಯಕಿ ನಾಯಕರೆಲ್ಲ ಬರಲಿಕ್ಕೆ ಶುರು ಆಯ್ತಲ್ಲ, ಹಾಗಾಗಿ ಆಮೇಲೆ ಒಂದು ಪೈಪೋಟಿ ಇರುತ್ತೆ. ಹಾಗಾಗಿ ಇವರು ಸ್ವಲ್ಪ ತೆರೆಮರೆಗೆ ಸರಿಬೇಕಾಗುತ್ತೆ. ಆದರೆ ಯಾವ ಕಾಲಕ್ಕೂ ಯಾರೂ ಕೂಡ ಒಂದಷ್ಟು ಲಕ್ಷ ಜನ shalini shamiliಯನ್ನು ಮರೆಯಲ್ಲ. ಇವತ್ತು ಕೂಡ ನೋಡಬೇಕು, ಅವರು ಯಾವುದೇ ಸ್ಟೇಜಿಗೆ ಬರಲಿ ಅವರಿಗೆ ಒಂದು ವಿಶೇಷವಾದ ಗೌರವ ಇರುತ್ತೆ shaliniಗೆ. ಹಾಗೆ ಅವರಿಗೆ ಸ್ವಲ್ಪ ಈಗ ಬರ್ತಾ ಬರ್ತಾ ಸ್ಟೇಜ್ ಫಿಯರ್ ಕೂಡ ಇದೆ. ಅದಲ್ಲದೆ shalini shamili ಒಳ್ಳೆಯ ಗಾಯಕಿಯವರು ಕೂಡ ಹೌದು. ಅವರು ಬರೀ ಸಿನಿಮಾದಲ್ಲಿ ನಟಿಸೋದು ಮಾತ್ರ ಅಲ್ಲ, shaliniಯಂತೂ ತುಂಬಾ ಹಾಡನ್ನು ಚೆನ್ನಾಗಿ ಹಾಡ್ತಾರೆ. ಹಾಗೆ ಶಾಲಿನಿ shamiliಯವರು ಕೂಡ ಹಾಡನ್ನು ಹಾಡ್ತಾರೆ. ಯಾಕಂದರೆ ನಾನಾ ಥರದ ಕಲೆಗಳು ಒಂದೇ ಕಡೆ ಸೇರಿ ಹೋಗಿದೆ. ಆದರೆ ಇವತ್ತಿನ ಸಮಯದಲ್ಲಿ shalini shamili ದೂರ ಇರೋದು ಯಾಕೆಂದರೆ ಅವ್ರಿಗೆ ಗೊತ್ತು, ಅವರಿಗೆ ಸಿನಿಮಾದಲ್ಲಿ ಮೊದಲಿನಾಗೆ ಪಾತ್ರ, ಮೊದಲು ನಾಯಕಿ ನಾಯಕರಿಗೆ ಸಿಕ್ಕಿದ ಪಾತ್ರ ಇನ್ನೂ ಸಿಗಲಿಕ್ಕೆ ಸಾಧ್ಯ ಇಲ್ಲ ಅಂತ. ಅಂದರೆ ನಾಯಕಿಯಾಗಿ ನಮ್ಮ shalini ಎಷ್ಟು ಸಿನಿಮಾದಲ್ಲಿ ಅಭಿನಯ ಮಾಡಿದರೆ ಅಷ್ಟು ಸಿನಿಮಾ ಕೂಡ ಚೆನ್ನಾಗಿ ಓಡಿದೆ. ಅದರಲ್ಲಿ ಅಲೈಪಾಯುದೆ ಮಾಧವನ್ ಜೊತೆ ತುಂಬ ಒಳ್ಳೊಳ್ಳೆ ಹಾಡಿತ್ತು. ಸ್ನೇಹಿತನೇ ಸ್ನೇಹಿತನೇ ಸ್ನೇಹಿತನೇ, ಈ ಯಾವ ತಮಿಳು ಚಿತ್ರವನ್ನು ಯಾ ಎಲ್ಲರೂ ಕೂಡ ನೋಡಿದ್ದಾರೆ, ಭಾಷಾ ಭೇದವಿಲ್ಲದಂತೆ ನೋಡಿದ್ದಾರೆ. ಹಾಗಾಗಿ ಅವರು ಸಿನಿಮಾ ಬಿಟ್ಟರು, ಸಿನಿಮಾದಲ್ಲಿ ನಟಿಸಿದ್ರು ಅವರ ಒಂದು ವರ್ಚಸ್ಸನ್ನು ಹಾಗೇ ಸಿನಿಮಾ ರಂಗದಲ್ಲಿ ಬಿಟ್ಟು ಹೋಗಿದ್ದಾರೆ. shalini shamili ಇಬ್ಬರು ಕೂಡ ಅವರು ಯಾವುದೇ ಒಂದು ಕಾರ್ಯಕ್ರಮಕ್ಕೆ ಬರಲಿ ಅವರಿಗೆ ವಿಶೇಷವಾದ ಸ್ಥಾನಮಾನ ಅಲ್ಲಿದೆ. ಅದು ಅವರು ಚಿತ್ರರಂಗದಲ್ಲಿ ಬಿಟ್ಟು ಹೋದ ಗೌರವ ಅದಕ್ಕೆ ಕಾರಣ. ಹಾಗಾಗಿ ನಾವು ಕೂಡ ಯಾರೂ shalini ಶಾಮಿಯಲ್ಲಿ shamiliಯನ್ನು ಮರಿ ಮರೆತೂ ಇಲ್ಲ, ಮರೆಯೋದು ಬೇಡ. ಇಂಥ ಒಂದು ಬಾಲ ಕಲಾವಿದರು ಮತ್ತು ಅಂಥ ಒಂದು ಅವಕಾಶ ಸಿನಿಮಾದಲ್ಲಿ ಯಾರಿಗೂ ಸಿಗೋದೂ ಇಲ್ಲ, ಅಂಥ ಸಿನಿಮಾಗಳು ಬರೋದಿಲ್ಲ. ಹಾಗೆ ಇವರೆಲ್ಲ ಏನು ಸಿನಿಮಾ ಕೊಟ್ಟಿದ್ದಾರೆ, ಆ ಸಿನಿಮಾವನ್ನು ನಾವು ಏನು ತುಂಬ ಪ್ರೆಷಸ್ಸಾಗಿ ಕಾಪಾಡ್ಕೊಂಡು ಹೋಗಬೇಕು ಅಷ್ಟೇ. ಇವತ್ತಿನ ವಿಡಿಯೋ ನಂದು ಇದಾಗಿತ್ತು. ನನ್ನ ಕುಕ್ಕಿಂಗ್ ಚಾನಲ್ ಹೋಗಿ ಈಗ ನಾನು ಸಿನಿಮಾ ಚಾನಲ್ ಮಾಡಿದೆ. ಯಾಕೆಂದರೆ ನನಗೆ ಕುಕ್ಕಿಂಗ್ ಚಾನಲ್ ನೋಡ್ತಾ ಇಲ್ಲ ಇವಾಗ. ಕುಕ್ಕಿಂಗ್ ಚಾನಲ್ಗೆ ಅಂತಹ ಒಂದು ಏನು ಹೇಳೋದು, ಯಾರೂ ವ್ಯೂಸ್ ಕೊಡ್ತಾ ಇಲ್ಲ, ಕಮೆಂಟ್ ಮಾಡ್ತಾ ಇಲ್ಲ, ಲೈಕ್ ಮಾಡ್ತಾ ಇಲ್ಲ. ಹಾಗಾಗಿ ನಮ್ಮದು ಮೊದಲು ನಾನು ಬಂದಿದ್ದೇ ಸಿನಿಮಾ ವಿಷಯ ಹಿಡ್ಕೊಂಡೆ ನಾನು ಬಂದಿರೋದು, ಆನಂತರ ಕುಕ್ಕಿಂಗ್ ಚಾನಲ್ಗೆ ಟರ್ನ್ ಆಗಿರೋದು. ಹಾಗಾಗಿ ನನ್ನ ಈ ಚಾನಲ್ಗಾದರೂ ನಿಮ್ಮದೆಲ್ಲ ಸಪೋರ್ಟ್ ಇರಲಿ, ಪ್ರೀತಿ ಇರಲಿ, ಪ್ರೋತ್ಸಾಹ ಇರಲಿ. ನೋಡಿ, ನಾನೇನೋ ಮಾತಾಡಿದರೆ ಅಪ್ಪಿತಪ್ಪಿ ತಪ್ಪಾಗಿದ್ದರೆ ಕ್ಷಮೆ ಕೂಡ ಕೊಡಬೇಕು. ಯಾಕೆಂದರೆ ನಾನು ಮಾತಾಡ್ತಾ ಮಾತಾಡ್ತಾ ಹೋಗುವಾಗೆ ಅಲ್ಲಿ ಕೆಲವು ಏನು ಹೇಳೋದು ತೊದಲುಗಳು ಬಂದುಬಿಡುತ್ತೆ. ಅದಕ್ಕೆಲ್ಲ ನೀವು ಹೊಟ್ಟೆಗೆ ಹಾಕಿ ಕ್ಷಮಿಸಿ. ನನ್ನ ಈ ಒಂದು ಚಾನಲ್ಗೆ ನಿಮ್ಮ ಸರಿಯಾದ ಪ್ರೀತಿ ಪ್ರೋತ್ಸಾಹ ಎಲ್ಲ ಇದ್ದರೆ ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಎಲ್ರಿಗೂ ಕೂಡ tata, bye bye, see you, take care, one second, tata.